ಇವತ್ತು ನನ್ನ birthday, happy birthday to me. ಯಾರು ವಿಷಯ ಮಾಡ್ಲಿಲ್ವಲ್ಲ, ಇರು ಕೇಳೋಣ.
ಆಂಟಿ ಬಂದ್ಲು, ಆಂಟಿ ಹ್ಮ್, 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 ಹ್ಮ್. ಆಂಟಿ ತುಂಬಾ ತುಂಟಿ. ಈ ಬೇವರ್ಸಿ ಯಾಕೆ ಫೋನ್ ಮಾಡ್ತಾವನೆ?
ಹಲೋ ಮಗ.
ಸ್ವಲ್ಪ ಬಿಸಿ ಇದೀನಿ ಕಣ, ಆಮೇಲೆ ಮಾಡ್ತೀನಿ ಲೇ.
ಲವ್, ನಾನು ಹೇಳೋದು ಕೇಳ ಇಲ್ಲಿ.
ಲೇ ಸುಮ್ಮನೆ ಟೆನ್ಷನ್ ಕೊಡ್ಬೇಡ ಕಣ.
ಲವ್
ನಮ್ಮ ಆಂಟಿ ಕರ್ಕೊಂಡು ನಾನು ಜಿಮ್ಗೆ ಹೋಯ್ತಾ ಮಡ್ಗ.
ಲವ್ ಕೇಳಿಸ್ಕೊಳ. ಲವ್ ಬಡ್ಡಿ ಮಗ ಕಟ್ಟೆ ಮಾಡ್ದ. ಇರು, ವಿನೋದಂಗ್ ಮಾಡೋಣ.
ಹಾಂ, ಈ ಬಳಂಗ್ ನನ್ನ ಮಗ ಯಾಕೆ ಫೋನ್ ಮಾಡ್ತಾ ಇದ್ದಾನೋ?
ಹಲೋ
ಲೇ, ನಾನೊಂಚೂರು ಅರ್ಜೆಂಟ್ ಕೆಲ್ಸದಲ್ಲಿದ್ದೀನಿ, ಫೋನ್ ಮಾಡ್ಕೊ ಮುಚ್ಕೊಂಡು.
ಲವ್,
ಅಮ್ಮ.
ಇವನೂ ಕಟ್ ಮಾಡ್ಬಿಟ್ಟ. ಇವ್ರ ಬರ್ತಡೇ ದಿನ ನಾನು ಹೆಂಗೆಂಗೆಲ್ಲ ಆಚರಣೆ ಮಾಡಲಿಲ್ಲ. ಈ ನನ್ನ ಮಕ್ಳಿಗೆ ನನ್ನ ಬರ್ತಡೇನೇ ಜ್ಞಾಪನ ಇಲ್ಲ. ಇವನು ನಿಜವಾದ ಸ್ನೇಹಿತ ಅಂದ್ರೆ ವಿಶ್ ಮಾಡಕ್ಕೆ ಕಾಲ್ ಮಾಡವನೆ. ಹಲೋ ಮಗ,
ಮಗ, ನಂದು ನಮ್ಮ ಹುಡುಗಿದು ಫಸ್ಟ್ ಇಯರ್ ಲವ್ ಆನಿವರ್ಸರಿ, ಎರಡ್ ಸಾವಿರ ರೂಪಾಯಿ ಅರ್ಜೆಂಟಾಗಿ ದುಡ್ಡಾಕೋ.
ನಿಜವಾಗ್ಲೂ ದುಡ್ಡು ಕೇಳಕ್ಕೆ ಮಾಡಿದ್ದೀನಾ?
ಹೌದ್ ಕಣ, ಯಾಕೋ?
ನೀವು ನನಗೆ ಮೋಸ ಮಾಡ್ಬಿಟ್ಟಲ್ಲ.
ಏಯ್ ಥೂ, ಅದೇನಾಯ್ತು ಸರಿಯಾಗಳ.
ಇವತ್ತು ನನ್ನ ಬರ್ತಡೇ ಕಣ,
ಏಯ್ ಹ್ಯಾಪಿ ಬರ್ತ್ಡೇ ಮಚ್ಚ, ಸಂಜೆ ಅಡ್ಡಕ್ಕೆ ಕೇಕ್ ತಂದ್ಬಿಡಪ್ಪ.
ನೀವು ತಂದು ಕಟ್ ಮಾಡಿಸ್ಬೇಕಂಡ್ರ, ನಂದು ಕಣ ಬರ್ತಡೇ ಲೇ.
ಹೋಗಲ್ಲ, ನಮ್ಮ ಹುಡುಗಿನ ಹೊರಗಡೆ ಕರ್ಕೊಂಡು ಹೋಗಕ್ಕೆ ನನ್ನ ಹತ್ರ ಕಾಸಿಲ್ಲ, ಅಂತದ್ರಲ್ಲಿ ನಿನ್ಗೆ ಕೇಕ್ ತರ್ಬೇಕಂತೆ. ಮಗ, ಸಂಜೆ ಕೇಕ್ನು ಎಣ್ಣೆನು ಅಡಕ್ ತಂದ್ಬಿಡು ಆಯ್ತಾ? Okay bye, see you night cake cutting.
ಈ ನನ್ನ ಮಗನಿಗೆ ಅವ್ರ ಡೌ ಆನಿವರ್ಸರಿ ಜ್ಞಾಪನ ಐತೆ, ಆದ್ ನನ್ನ ಬರ್ತಡೇನೇ ಜ್ಞಾಪನ ಇಲ್ಲ. ಇವತ್ತೆಲ್ಲೂ ಹೋಗೋದು ಬೇಡ, ಮನೇಲೇ ಮಲ್ಕೋತೀನಿ. ಈ ನನ್ನ ಮಕ್ಳು ಬರ್ತಡೇಗೂ ನಾನೇ ಕೇಕ್ ಕಟ್ ಮಾಡಿಸ್ಬೇಕು, ನನ್ನ ಬರ್ತಡೇಗೂ ನಾನೇ ಕೇಕ್ ಕಟ್ ಮಾಡ್ಕೋಬೇಕು.
ಬಡ್ಡಿ ಮಗ ಹೇಳ್ದಂಗೆ ಕೇಕ್ ತರ್ಸ್ಬಿಟ್ಟವನೇ.
ಕುಂಡಿ ಒಳಗಡೆ ಕೈ ಹಾಕಿ ಮಸಾಜ್ ಬೇರೆ ಮಾಡ್ಕೊಂಡು ಬರ್ತಾವನಲ್ಲಪ್ಪ.
ಹ್ಯಾಪಿ ಬರ್ತ್ಡೇ ಸೆಡೆ ವಿಜಿ.
ಬರೀ ವಿಜಯ್
ಆಯ್ತು ಬಿಡು, ಅದ್ಯಾಕೆ ಅಷ್ಟು ರೇಗಾಡ್ತೀಯ?
ಮಸಾಜ್ ಕೈನೇ ಆಗ್ತಾವನೆ. ಏಯ್ ಛೀ.
ತಗ.
ಹ್ಮ್
ಹೈ, ಯಾವ ಸೀಮೆ ಫ್ರೆಂಡ್ಸ್ಗಳ ನೀವು?
ಕೆರ್ಕೊಂಡಿರೋ ಕೈನ ಹಿಂಗ್ ನೆಗ್ತಾವನೆ. ನೈಟ್ ಬೇದಿ ಆಗೋದ್ರಲ್ಲಿ ಡೌಟೇ ಇಲ್ಲ.
ಹಾ, ಸೂರಜ್ ಕಳೆದ.
ಹಲೋ, ಅವರು ಬಂದ್ಬಿಡ್ಲಿ, ಒಂದೇ ಸಲ ಶುರು ಹಚ್ಕೋಣ ಇರೋ.
ಓಹೋ, ಓಕೆ.
ನನ್ನ ಮಗ ಬಿಟ್ರೆ ಬರೀ ಕೇಕಲ್ಲೇ ಮುಗ್ಸಂಗ ಅವನೇ.
ನಾ ಎಣ್ಣೆ ಅಂದ್ರೆ ವಾಪಸ್ ಹೊಂಟೋಯ್ತೀನಿ.
ಏ ಬಾರ ಮನೆಯಾಳ. ಹೇ
ಹ್ಯಾಪಿ ಬರ್ತಡೇ ಮಗ.
ಹಾ, ನೀವು ಬರ್ಲಿ ಅಂತ ಕಾಯ್ತಿದೆ ಮಗ.
ಯಾಕೆ ಮಗ ಕೇಕೆ ಕಟ್ ಮಾಡಿಲ್ಲ ಇನ್ನು? ಇದು ಇದು ಕಣೋ ಸ್ನೇಹ ಅಂದ್ರೆ.
ಹ್ಮ್ ಹ್ಮ್
ಹಾ,
ಕೇಕು ತುಂಬಾ ಚೆನ್ನಾಗದೆ ಮಗ.
ಹ್ಮ್ ತಿಂತೀಯಾ
ಹ್ಮ್ ಹ್ಮ್
ಇಲ್ಲ ಇಲ್ಲ ಇಲ್ಲ, ನಿಮ್ಗೆ ನಿಮ್ಗೆ ತಿನ್ನಿ ತಿನ್ನಿ ತಿನ್ನಿ. ಅಯ್ಯೋ
ಮಗ? ಕೇಕೆಲ್ಲ ಮುಗಿಸ್ತೀಯ, ಎಣ್ಣೆಗಣೆ ಕೊಡಿಸ್ತೀಯ ಮಗ?
ಕೊಡಿಸ್ತೀನಿ, ಎಲ್ಲ ತೊಳ್ಕೊಂಬನ್ನಿ.
ಆಯ್ತು ಮಗ, ನೀಟಾಗಿ ತೊಳ್ಕೊ ಬರ್ತಿದ್ದೆ.
ಹ್ಮ್
ಲವ್ ತಿರ್ಗಾ ಆವಾಗ್ಲೇ ಕೇಳ್ಬೇಕು ಅಂತಿದ್ದೆ, ಇದೇನೋ ಮಕದ ಮೇಲೆ ಕೆಂಪು ಬಣ್ಣ ಕಳ್ಸವ್ರಲ್ಲ ಯಾರೋ.
ಆ ಹ್ಮ್ ಲೇ ನಾಯಿ, ಅದು ಬಣ್ಣ ಅಲ್ಲ ಕಣೋ.
ಹ್ಮ್
ಬೆಳಗ್ಗೆ ಅಂಗಡಿ ಹತ್ರ ಪ್ರೋಟೀನ್ ತಗತಿದ್ನಾ, ಅಲ್ಲಿ ಏನಾಯ್ತು ಗೊತ್ತಾ?
ಹಾ.
ಏ ಹೋಗೋ, ಹೇಳಗೋ, ಏ ಹೇಳಗೋ, ಏ ಎದ್ರಕೋ ಬೇಡ, ಹೋಗೋ ಮುಚ್ಚಿ ಹೇಳಗೋ, ಏ ಭಯ ಇಲ್ಲ ಪಡಬೇಡ, ಹೋಗೋ ಹೇಳಗೋ, ಹೋಗೋ ಹೋಗೋ, ಈ ಹೇಳಗೋ, ಹೋಗೋ ಬೇಗ ಹೋಗೋ, ಏ ಹೇಳಗೋ ಹೋಗೋ, ಏ ಹೋಗೋ, ಭಯ ಇಲ್ಲ ಪಡಬೇಡ, ಹೋಗೋ, ಏ ಎದ್ರಕೋ ಬೇಡ, ಹೋಗೋ ಬೇಗ ಹೇಳಗೋ, ಏ ಹೋಗೋ.
ಲೇ ಮಚ್ಚಿ ಬಿಡ, ಬೇಡ ಲೇ. ಏ ಆಗಲ್ಲ ಬಿಡಲು. ಏ ನಿಜ ಆಗಲ್ಲ ಕಣ ನನ್ನ ಕೈಲಿ. ಏ ಏ ನಿಜ ಭಯ ಅಲ್ಲ, ಬಿಡ ಬಿಡ. ಏ ನಿನ್ನ ಮೇಲೆ ನಿಂಗೆ ಕಾಲ್ ಕಟ್ಬಿಟ್ಟು ಬಿಡಲ್ಲ, ನಂಗೆ ಆಗಲ್ಲ ಬಿಡ. ಏ ಆಗಲ್ಲ ಬಿಡಲೇ. ಲೇ ಮಚ್ಚಿ ಸುಮ್ಮನಿರ. ಏ ಆಗಲ್ಲ ಸುಮ್ಮನಿರಲು. ಅಣ್ಣ
ಅಣ್ಣ
ಲವ್ ಏನ್ರೆಲ್ಲ ಮಾಡ್ತಾ ಇದೀರಿ ಇಲ್ಲಿ?
ಅಣ್ಣ ಅವಳು ಇವನ್ ಡವ್ವು ಸುಷ್ಮಿತಾ ಅಂತ ಹೇಳ್ಕೊಳಕ್ ಎದ್ರುಕೊಂತಾವನೆ.
ಹ್ಞೂ, ಇವನ್ ಪ್ರಪೋಸ್ ಮಾಡಕ್ ಬಂದಿದ್ದಾನ? ಲೇ, ಮಕ್ಕದ ಮೇಲೆ ಮೀಸೆನೇ ಬಂದಿಲ್ಲ, ಹಾಲೆಲ್ಲ ಹೋಗ್ಬೇಕಾ ನಿನ್ಗೆ? ಬಾ, ನಿಮ್ಮ ಅಪ್ಪನ್ಗೆ ಹೇಳ್ತೀನಿ.
ಹಾ ನೀನು ಹೇಳು ಇವಾಗ. ನೀ ಸಿಗರೇಟ್ ಸೇದಲ್ಲ, ನಾನು ನಿಮ್ಮ ಅಪ್ಪಂಗೆ ಹೇಳ್ತೀನಿ.
ಹಾ, ಕಿತ್ತೋದ್ ನನ್ನ ಮಕ್ಳ ಸಿಗರೇಟ್ ಸೇದದ್ ನೋಡ್ಕೊಂಡು ನನ್ನ ಬುಡಕೆ ಬಂದ್ರಲ್ಲೋ. ಸರಿ ಹೋಗಿ ಪ್ರಪೋಸ್ ಮಾಡ್ರಲ್ಲ.
ಭಯ ಆಯ್ತದಣ್ಣ.
ಭಯ ಪಟ್ರೆ ಲವ್ ಸಿಗಲ್ಲ ಕಣಲೇ. ಸರಿ ನಾನು ಹೇಳ್ಕೊಡ್ತೀನಿ, ಅದು ನೋಡ್ಕೊಂಡು ಕಲ್ತ್ಕೊಳ್ಳಿ.
ಹಾ ಅಣ್ಣ
ಹೂವು ಹೂವು ಹಾ, ಅಪ್ಡೇಟ್ ವರ್ಷನ್ ಕಣೋ ನೀನು. ನಿಮ್ಮಪ್ಪ ಮೋಸ್ಟ್ಲಿ ಆಂಡ್ರಾಯ್ಡ್ ಸೆಟ್ಟೇ ಯೂಸ್ ಮಾಡಿರ್ಬೇಕು. ಸರಿ, ಈಗ ನಾನು ಲವ್ ಮಾಡ್ತೀನಿ, ಅದು ನೋಡ್ಕೊಂಡು ಕಲ್ತ್ಕೊ ಆಯ್ತಾ?
ಸರಿ ಅಣ್ಣ.
ಅಣ್ಣ ನೀವು ಲವ್ ಮಾಡಿದ್ರ ಅಣ್ಣ?
ಲೇ, ಲವ್ ಅಲ್ಲಿ ನಂದು ಸೆಂಚುರಿ ಆಗಿದೆ ಕಣ್ರು. ಹೈ ಲೈ, ನನ್ನೇ ಲವ್ ಮಾಡಿದ್ದೀನಿ ಅಂತ ಕೇಳಿದ್ರಿ ಅಲ್ವಾ? ಹಾಂ, ಈಗ ಪ್ರಪೋಸ್ ಮಾಡ್ತೀನಿ, ಸರಿಯಾಗಿ ನೋಡ್ಕೊಳ್ಳಿ. ಒಂದು ಡೈಲಾಗ್ ಏನಾರು ಮಿಸ್ ಆದರೆ ಕತ್ತರ್ಸಾಕ್ಬಿಡ್ತೀನಿ ನನ್ನ ಮಕ್ಕಳ. ಮಂಡಿ ಊರಿ ಏಳುವೆ ಈ ಪ್ರೀತಿ ನಿನಗೆ, ಗಗನದಾಚೆ ಸಾಗರದೊಳಗೆ ಅಡಗಿದ್ದರು ತರುವೆ ನೀ ಕೇಳಿದ್ದನ್ನು, ತೆಗೆದುಕೋ ಈ ಹೃದಯವನ್ನ, ಮಾಡುವೆ ನಾ ಜೋಪಾನ, ಈ ಪ್ರೇಮ ನಿಶ್ಚಿತ, ಈ ಪ್ರೀತಿ ಶಾಶ್ವತ. Hi love you Susmita. ಹಾ ಹಾ ಹಾ.
ಅವರಮ್ಮ ನೋಡು.
ಸುಸ್ಮಿತಾ ಅಲ್ಲ ಕಣೋ, ಅವರಮ್ಮ ಸವಿತಾ.
ಮಗ, ನಿಂಗಾದ್ರೆ ಫೇಸ್ ಟಿಂಕರ್ ಮಾಡವ್ರೆ, ಆದ್ರೆ ನಂಗೆ
ನಿನಗ್ಯಾರ ವಾಂಚಿದ್ದು?
ನಮ್ಮ ಆಂಟಿ ಕರ್ಕೊಂಡು ಜಿಮ್ಗೆ ಹೋಯ್ತಿದ್ದ ಅಲ್ಲಿ.
ಹಾಂ.
ಹೆಂಗೆ ಆಂಟಿ?
ಏಯ್ ಏನು ಈಗಾಗಲೇ ನಾಲ್ಕನೇ ಸಲ ಬರ್ತಿದ್ಯಾ? ಏನ್ ಹುಡುಗಿರ್ ನೋಡಕ್ ಬರ್ತಿದ್ಯಾ?
ಹ್ಮ್ ಬ್ರದರು, ಬಂದಿರೋದು ಯಾರು ಗೊತ್ತಾ? ನಮ್ಮ aunty. One year subscription, double subscription. ನಡಿ ಸೈಡ್ಗೆ ಬನ್ನಿ ಆಂಟಿ. ಜಿಮ್ ಸಖತ್ತಾಗಿದೆ ಅಲ್ಲ?
ಹೌದು ಕಣೋ.
ಚೆನ್ನಾಗಿ ವರ್ಕೌಟ್ ಮಾಡ್ಕೊಬಿಡ್ಬೇಕು.
ತುಂಬಾ ಚೆನ್ನಾಗಿದೆ ಅಲ್ವೇನೋ?
ಯಾ ಅಫ್ಕೋರ್ಸ್ ಆಂಟಿ. ಶೆಕೆ ಆಗ್ತಿದ್ಯಾ?
S.
Bro please A C or fan? Aunty ಕೋಲ್ಡಾಗಿ juice ಏನಾದ್ರೆ ಬ್ರೋ ಎರಡು ಕೂಲ್ ಡ್ರಿಂಕ್ಸ್ ತರಿಸಿ, ಜೊತೆಗೆ ನೀವು ಒಂದು ತರಿಸ್ಕೊಳ್ರಿ.
hmm ತರ್ಸಿದ್ರೆ ಒಳ್ಳೇದು.
ಹಾಂ
ಆ, ಅಂದಾಗೆ ಓವರ್ ಆಲ್ ಪ್ಯಾಕೇಜ್ ಎಷ್ಟಾಗುತ್ತೆ ಸರ್?
ವರ್ಷಕ್ಕೆ ನಲ್ವತ್ತು ಸಾವಿರ, ವಿತೌಟ್ ಟ್ರೈನರ್ ಇಪ್ಪತ್ತು ಸಾವಿರ, ಸಿಕ್ಸ್ ಮಂತ್ಗೆ ಮೂವತ್ತು ಸಾವಿರ,
ಹ್ಮ್ ಹ್ಮ್
ಮಂತ್ಲಿ ಐದು ಸಾವಿರ.
ಲೋ ಸುರೇಶ, ಇದನ್ನೆಲ್ಲ ನನ್ನಿಂದ ಎತ್ತಕ್ಕಾಗಲ್ಲ. ಬಾರೋ, ನಾವು ಜುಂಬಾ ಕ್ಲಾಸ್ಗೆ ಹೋಗಿ ಸೇರ್ಕೊಳ್ಳೋಣ. ಏ ಬಾರೋ.
ಜುಂಬಾನ? ಆಂಟಿ ಆಂಟಿ ಆಂಟಿ, ಒಂದ್ ತಿಂಗಳಾರು ಅಡ್ಮಿಷನ್ ಹಾಕ್ಬಿಡಂಟಿ ಆಂಟಿ.
ಏನಪ್ಪ ರಾಜ, ಎ ಸಿ ಹಾಕ್ಬೇಕಾ?
ಏ ಬೇಡ ಭಯ್ಯ,
ಏನು ಸೈಡ್ಗೆ ಹೋಗ್ಬೇಕಾ?
ಬಿಟ್ರೆ ನಾನೇ ಹೋಗ್ಬಿಡ್ತೀನಿ. ನಂಗೂ ಈ ತರ ಮಾಡ್ಬೇಕಂತ ತುಂಬಾ ಆಸೆ.
ಮಾಡಿಸ್ತೀನಿ ಬಾ ರಾಜ.
ಎ ಸಿ ಹಾಕಿ ಕೇಳ್ತೀಯ ಅದಕ್ಕೇನೆ? ಆ, ತಗೋ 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 ತಗೋ.
ಬಿಟ್ಬಿಡಿ ಸರ್.